ಸರ್, ಇದೆಲ್ಲ ನಾಟಕದ ಬದುಕು. ಈ ಒಂದ್ ಸ್ವಲ್ಪ ಚುನಾವಣೆ ಎಲ್ಲ ಆದ್ಮೇಲೆ ಎಲ್ಲ ನುಣ್ಣು ಹೊಂಟಾಯ್ತದೆ.
ಕಳ್ಕಳ್ರು ಸಂತೆ ಕಳಿಸ್ದಂಗ್ ಸರ್. ಕಳ್ಕಳ್ರು ಸಂತೆ ಹೋದ್ರೆ ಏನಾಯ್ತದೆ? ಇವ್ರು ಹೊರಗಡೆ ಹೋಗಕ್ ಹಾಕ್ಬಿಟ್ರು, ತಪ್ಪ್ಯಾರ್ದು? ಮೇನ್ ಪಾತ್ರದ ಸರ್ಕಾರದ್ದು.
ಸೆಂಟ್ರಲ್ ಗೌರ್ಮೆಂಟ್ ಸಪೋರ್ಟ್ ಮಾಡ್ತಾ ಇಲ್ಲ, ಸ್ಟೇಟ್ ಗೌರ್ಮೆಂಟಿಗೆ ಎಸ್ ಐ ಟಿಗೆ ಸಪೋರ್ಟ್ ಮಾಡ್ತಾ ಇಲ್ಲ.
ಕಾಂಗ್ರೆಸ್ ಕುತಂತ್ರ.
ದೇವೇಗೌಡರು ತಗೊಂಡ ತೀರ್ಮಾನ ಸರಿ ಇಲ್ಲ ಇದು.
ಪ್ರಜ್ವಲ್ ರೇವಣ್ಣ ಅವರು ಈ ರಾಜ್ಯದಿಂದ, ಈ ಊರಿಂದ, ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇಂದ ಹೆಂಗೆ ಆಚೆ ಹೋದ್ರು?
ಇವತ್ತು ಕಾನೂನು ಹೆಂಗಿದೆ ಅಂದ್ರೆ, ದೊಡ್ಡವರು ತಪ್ಪಿಸ್ಕೊಂಡು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ಅದೇ ಬಡವನ್ನ ಒಡೆದು ಒಳಿಕ್ ಆಗ್ತಿರಲ್ಲ, ಇದು ಯಾವ ನ್ಯಾಯನ್ರಿ ಇದು?
ಪ್ರಜ್ವಲ್ ದೇವರಣ್ಣ ದೇವರಾಜು ತಪ್ಪು ಮಾಡಿದ್ರೆ ನೀರ್ ಕುಡಿತಾನೆ, ಉಪ್ಪು ತಿಂದಾನೆ ನೀರ್ ಕುಡಿತಾನೆ, ತಪ್ಪು ಮಾಡಿದ್ರೆ ಜೈಲ್ಗೆ ಹೋಗ್ತಾನೆ. ಅದಕ್ಕೂ ಪಕ್ಷಕ್ಕೂ ಅದಕ್ಕೂ ಯಾವ ಸಂಬಂಧನೂ ಇರಲ್ಲ ಸರ್. ಕಳ್ಕಳ್ರು ಸಂತೆ ಕಳಿಸ್ದಂಗ್ ಸರ್. ಕಳ್ಕಳ್ರು ಸಂತೆ ಹೋದ್ರೆ ಏನಾಯ್ತದೆ? ಇವ್ರು ಹೊರಗಡೆ ಹೋಗಕ್ ಹಾಕ್ಬಿಟ್ರು, ತಪ್ಪ್ಯಾರ್ದು? ಮೇನ್ ಪಾತ್ರದ ಸರ್ಕಾರದ್ದು. ಈಗ ಅಲ್ಲಲ್ಲ, ಇಪ್ಪತ್ತೊಂದಿಗೆ ಇವ್ ಎರಡು ವರ್ಷ ಆಯ್ತು ಇದು ಸ್ಟಾರ್ಟ್ ಆಗಿ ಅಂತ ಹೇಳ್ತಾವ್ರ ಇವಾಗ. ಎರಡು ವರ್ಷದಿಂದ ಏನ್ ಮಾಡ್ತಾ ಇದ್ರು ಇವ್ರು? ಬಂದು ಈ ಸರ್ಕಾರ ಬಂದು ಹತ್ತು ತಿಂಗಳಾಯ್ತು, ಏನ್ ಮಾಡ್ತಾ ಇದ್ರು ಅಷ್ಟೇ. ಇದು ಇವೆಲ್ಲ ಕಳ್ಕಳ್ರು ಸಂತೆ ಕಳಿಸ್ದಂಗೆ ಎಲ್ಲಾ ರಾಜಕಾರಣಿಗಳು ಕಳ್ರಯ್ಯ. ಈಗ ಇವ್ರ ಈ ಕಡೆಗೆ ಊಟಿಗೆ ಹೋದ್ರು, ಇವ್ರು ಈ ಕಡೆಗೆ ಚಿಕ್ಕಮಂಗ್ಳೂರ್ಗೆ ಹೋದ್ರು, ಅವನು ಟ್ರಿಪ್ ಹೋಗವನೆ ಹನಿಮೂನ್ ಮುಗಿಸ್ಕೊಂಡು. ಈಗೆಲ್ಲ ಮೂರ್ ಜನ ಕಳ್ಕಳ್ರೆಲ್ಲ ಒಂತಾಕ್ ಬರ್ಬೇಕು ಇವಾಗ. ಮೂರ್ ಜನ ಎಲ್ಲ ಕಳ್ಕಳ್ರೆಲ್ಲ ಒಂತಾಕ್ ಬರ್ಬೇಕು. ಕಳ್ರ ಸರ್ಕಾರನೇ ಇದು, ಧರ್ಮದ ಸರ್ಕಾರ ಹೊಂಟಾಯ್ತು ಇವಾಗೆಲ್ಲ. ಅನ್ಯಾಯ ಸರ್ಕಾರ. ಬರೀ ಸಿಡಿ ಬರೀ ಇದೊಂದು ಹೆಣ್ಮಕ್ಳನ್ನ ತಗೊಂಡು ಬಹಿರಂಗಕ್ಕೆ ಬಿಡ್ಬೇಕಾಯ್ತು, ಬಿಡ್ತಾವ್ರ ಅಷ್ಟೇನೆ ಇವ್ರು. ಉತ್ತಮವಾದ ಕೆಲಸ ಏನು ಮಾಡ್ತಾ ಇಲ್ಲ. ನಮ್ಮನೆ ಹೆಣ್ಮಕ್ಳೇ ಅಲ್ಲಿ ಅವಮಾನ ಅಲ್ವಾ ಅದು? ಇವ್ರು ಪೆನ್ ಡ್ರೈವ್ ಮಾಡ್ಕೊಂಡ್ಮೇಲೆ ಕೋರ್ಟ್ ಬಿಡ್ಬೇಕಾಗಿತ್ತು. ಆ ಕೋರ್ಟ್ ಕಡೆಯಿಂದ ಯಾರನ್ನ ಅರೆಸ್ಟ್ ಮಾಡ್ಬೇಕಾಯ್ತು ಅವ್ರು ಅರೆಸ್ಟ್ ಮಾಡಿರೋರು.
ತಮ್ ತಮ್ ಲಾಭಕ್ಕೋಸ್ಕರ ಹೆಣ್ಮಕ್ಳು.
ಇವ್ರು ಇವರು ವೈಯಕ್ತಿಕವಾದ ಸಂಪಾದನೆಗೋಸ್ಕರ ಇವ್ರು ಮಾಡ್ಕೊಂತ ಇರೋದು ಅಷ್ಟೇನೆ. ದೇಶ ಉದ್ಧಾರ ಮಾಡಕ್ಕಂತೂ ಮಾಡ್ತಲ್ಲ ಇವ್ರು. ಆದಷ್ಟು ಬೇಗ ಮಾರ್ಬಿಟ್ಟು ಹೊಂಟಾಗಂತ ಮಾಡ್ತಾವ್ರ ಅಷ್ಟೇನೆ.
ಸೆಂಟ್ರಲ್ ಗೌರ್ಮೆಂಟ್ ಸಪೋರ್ಟ್ ಮಾಡ್ತಾ ಇಲ್ಲ, ಸ್ಟೇಟ್ ಗೌರ್ಮೆಂಟಿಗೆ ಎಸ್ ಐ ಟಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಮುಖ ಕಾಣಿಸೋದ್ಕಿಂತ ಮುಂಚೆ ಮೊದಲನೇ ಆದ್ಯತೆ ಕೊಡಬೇಕಾಗಿರೋದು ಇನ್ವೆಸ್ಟಿಗೇಷನ್ ಆಗಬೇಕು. ಪ್ರಜ್ವಲ್ ರೇವಣ್ಣ ಕರಿಬೇಕು, ಅವನಿಗೆ ಚಾರ್ಜ್ ಮಾಡಬೇಕು, ಅವನಿಗೆ ಕೂಡ ಹಾಕ್ಬೇಕು, ಬಂಧಿಸ್ಬೇಕು ಅವನ್ನ. ಅವನಿಂದ ಆಗಿರೋದು ಇದು. ಮಾನವ ಪ್ರಶ್ನೆ ಅಲ್ಲ. ಫಸ್ಟು ಅವ್ನ ಹಾಕ್ಬೇಕು, ಮೊದಲು ಕರ್ಕೊಂಬಂದು ಹಾಕ್ಬೇಕು ಅದನ್ನ. ಅವ್ನು ಮಾಡ್ದಾಗಿರೋದು ಮಾನವನ ಆಗ್ತಾ ಇರ್ಲಿಲ್ಲ, ಅವನಿಂದಲೇ ಆಗಿರೋದು. ಒಬ್ಬರಲ್ಲ ಇಬ್ಬರಲ್ಲ, ಎರಡು ಸಾವಿರ ಜನ ಹೆಣ್ಮಕ್ಳು ಭಾಳ ಹಾಳು ಮಾಡಿದ್ದಾನೆ. ಹದಿನಾರು ವರ್ಷದಿಂದ ಅರವತ್ತು ವರ್ಷದ ಮುದುಕಿರಿಗೂ ಬಿಟ್ಟಿಲ್ಲ ಅವನು.
ಒಬ್ಬ ಪ್ರಧಾನಿಯ ಮೊಮ್ಮಗ ಅವರು, ಅವರ ನಡತೆಯನ್ನ ಈ ಸಮಾಜಕ್ಕೆ, ಆ ಊರಿಗೆ, ಹಾಸನ್ಗೆ, ರಾಜ್ಯಕ್ಕೆ, ದೇಶಕ್ಕೆಲ್ಲ ಮಾಡಲ್ಲಾಗಿ ಇಟ್ಕೋಬೇಕಾಗಿರೋಂಥ ಒಬ್ಬ ವ್ಯಕ್ತಿ ಅವರು. ಹೌದಾ? ಅವರು ಈಗ ನಾನು ಹೇಳಿರೋದು ಎಲ್ಲವನ್ನು ಹೊರತುಪಡಿಸಿ ಅವರ ನಡೆ ನುಡಿ ವರ್ತನೆ ಯಾವ ನಾಗರಿಕ ಸಮಾಜನೂ ಕೂಡ ಸಹಿಸಿಕೊಳ್ಳಲಾಗದಷ್ಟು ಅಸಹ್ಯವಾಗಿದೆ.
ಸರಿನಾ? ಪ್ರಜ್ವಲ್ ರೇವಣ್ಣ ಅವರು ಈ ರಾಜ್ಯದಿಂದ, ಈ ಊರಿಂದ, ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇಂದ ಹೆಂಗೆ ಆಚೆಗೆ ಹೋದ್ರು ಅನ್ನೋದು ನಿಮಗೂ ಅಸೆಸ್ ಮಾಡಿದೀರಾ ಅಲ್ವಾ? ಈ ದೇಶದ ಪ್ರತಿಯೊಬ್ಬ ನಾಗರಿಕನು ಕೂಡ ಅವ್ರು ಯಾವ ರೀತಿ ಆಚೆಗೆ ಹೋದ್ರು, ಈಗ ಎಲ್ಲೆಲ್ಲಿ ಓಡಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ಗೊತ್ತಿದೆ. ಎಲ್ಲದಕ್ಕೂ ಕೂಡ ಸರ್ಕಾರನೇ ಹೊಣೆ. ನಮ್ಮ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ನೀವು ಎಷ್ಟು ಅಡ್ಡ ಹಾಕ್ತೀರಾ, ನೀವು ಎಷ್ಟು ರಿಸ್ಟ್ರಿಕ್ಷನ್ ಇದೆ ಈ ದೇಶದಲ್ಲಿ. ಈ ದೇಶದ ಕಾನೂನು ಇದೆಯಲ್ಲ, ಈ ದೇಶದ ಕಾನೂನನ್ನ ಯಾರು ನೋಡ್ತಾವ್ರೆ? ನಮ್ಮ ರಕ್ಷಣಾ ಪಡೆ. ಅವ್ರನ್ನ ಕಣ್ತಪ್ಪಿಸಿ ಒಂದು ಸಣ್ಣ ಇರುವೆನೂ ಕೂಡ ಈ ನೆಲದಿಂದ ಆಚೆಗೆ ಹೋಗಕ್ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಆರಡಿ ಎತ್ತರಕ್ಕಿರುವಂತ ಒಬ್ಬ ವ್ಯಕ್ತಿ ಈ ಊರಿಂದ ಆಚೆಗೆ ಹೋಗ್ತಾನೆ ಅಂದ್ರೆ ನಮ್ಮ ರಕ್ಷಣಾ ವ್ಯವಸ್ಥೆ, ನಮ್ಮ ಕಾನೂನಿನ ವ್ಯವಸ್ಥೆ, ಈ ದೇಶನ ಹೆಂಗ್, ಈ ದೇಶ ಹೆಂಗ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಡಿಪೆಂಡ್ ಆಗ್ತದೆ, ಅದ್ರ ಮೇಲೆ ಅವಲಂಬಿತ ಆಗಿದೆ. ಒಂದ್ ಇರುವೆ ಹೋಗಕ್ಕಾಗುತ್ತೆ ಸರ್ ಆಚೆಗೆ?
ಇದೆಲ್ಲದಕ್ಕೂ ಸರ್ಕಾರನೇ ಕಾರಣ ಅಂತೀರಾ ಸರ್?
ಇದೆಲ್ಲದಕ್ಕೂ ನೇರ ಹೊಣೆ ಸರ್ಕಾರನೇ ಕಾರಣ.
ಏನು ಆಗಲ್ಲ. ಆದ್ರೆ ಇದೆಲ್ಲ ಕಾಂಗ್ರೆಸ್ ಕುತಂತ್ರ, ಮತ್ತೊಂದೇನಿಲ್ಲ. ಕಾಂಗ್ರೆಸ್ದವರು ಏನು ಎರಡು ಪಕ್ಷ ಒಡೆದೋಗ್ಲಿ ಅಂತೇಳಿ ಏನೋ ಒಂದು ಕುತಂತ್ರ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ನಡೀತಾ ಇದೆ. ಇದು ಯಾರಿಗೂ ಏನು ಎಫೆಕ್ಟ್ ಆಗಲ್ಲ, ಬಿಜೆಪಿ ಅವ್ರಿಗೂ ಆಗಲ್ಲ, ಕಾಂಗ್ರೆಸ್ದವ್ರಿಗೆ ಇದು ಸಾರಿ ಜೆ ಡಿ ಎಸ್ದವ್ರಿಗೆ ಆಗಲ್ಲ. ಇದು ಏನು ಕುತಂತ್ರ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ದವರು, ಅವರು ಇವತ್ತಿಲ್ಲ ನಾಳೆ ಅದರದ್ದು ಪಾಠ ಕಲಿತಾರೆ.
ಅಂದ್ರೆ ಈಗ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ನಮ್ಮ ದೇಶವನ್ನು ಆಳ್ದವರು, ಅವ್ರದೇ ಆದಂತ ಕರ್ನಾಟಕ ರಾಜ್ಯದಲ್ಲಿ ಅವ್ರದೇ ಆದ ಒಂದು ಪಕ್ಷನ ಕಟ್ಟಿದವರು, ಅವ್ರದೇ ಒಂದು ಪಕ್ಷ ಕಟ್ಟಿ ಅವ್ರದೇ ಆದಂತ ಒಂದು ವ್ಯಕ್ತಿತ್ವ ಬೆಳೆಸ್ಕೊಂಡು ಬಂದವರು. ಇವತ್ತು ಬಿಜೆಪಿನ ಬಿಜೆಪಿ ಪಕ್ಷ ಸರಿ ಇಲ್ಲ ಅಂತೇಳಿ ಅವರು ದ್ರೋಣೆ ಮಾಡ್ತಾ ಇದ್ರು. ಈಗ ಅವರು ಬಿಜೆಪಿ ಪಕ್ಷದಲ್ಲೇ ಸೇರ್ಕೊಂಡು ಅವರು ಸಮ್ಮಿಶ್ರ ಮಾಡ್ಕೊಂಡು ಮಾಡ್ತಾ ಇರೋದು ಇದು ಸರಿಯಲ್ಲ. ಯಾಕಂದ್ರೆ ಅವ್ರಿಗೆ ಅವ್ರಿಗೆ ಆದಂತ ಒಂದು ಕರ್ನಾಟಕ ರಾಜ್ಯದಲ್ಲಿ ಅವ್ರಿಗೆ ಒಂದು ಬೆಲೆ ಇತ್ತು. ದೇವೇಗೌಡರು ಆ ಬೆಲೆನ ಉಳಿಸ್ಕೋಬೇಕಾಯ್ತು. ದೇವೇಗೌಡರು ತಗೊಂಡ ತೀರ್ಮಾನ ಸರಿ ಇಲ್ಲ. ಇದು ಸರ್ಕಾರ ಅಂದ್ರೆ ಅದಕ್ಕೆ ಈಗ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಸಂಯುಕ್ತ ಸರ್ಕಾರ ಮಾಡ್ಬಿಟ್ಟಿದ್ರಲ್ಲ, ಆದ್ರಿಂದ ಮೇಲೆ ಸೆಂಟ್ರಲ್ ಇಂದ ಅವ್ರಿಗೆ ಜಾಸ್ತಿ ಪ್ರೆಷರ್ ಬರ್ತಾ ಇಲ್ಲ. ಅಲ್ಲಿ ಸಂಯುಕ್ತ ಸರ್ಕಾರ ಯಾರು ಸೇರ್ಕೊಂಡ್ರು ಅದಕ್ಕೆ ಮೇಲೆ ಹೈಕಮಾಂಡ್ ಇಂದ ಅವ್ರಿಗೆ ಸಪೋರ್ಟ್ ಆಗಿದೆ. ಅದರಿಂದ ಕಾಂಗ್ರೆಸ್ ಅವರು ಕೂಡ ಯಾವುದೋ ಕ್ರಮ ಜರುಗಿಸಾಗ್ತಾ ಇಲ್ಲ.
ಏನ್ ಹಾಸನ ಡಿಸ್ಟಿಕ್ ಅಲ್ಲಿ ಪೊಲೀಸರು ಇದಾರೋ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ವೋ, ಅಥವಾ ಈ ಬಡವರು ಅಂದ್ರೆ ಒಂದ್ ಗುಂಪು ಮಾಡ್ಬಿಡೋಣ ಇನ್ ಮುಂದಕ್ಕೆ, ಶ್ರೀಮಂತರದ್ದು ಒಂದು ಗುಂಪು ಮಾಡ್ಬಿಡೋಣ ಇನ್ಮೇಲೆ ಮುಂದಕ್ಕೆ. ಆಮೇಲೆ ಎರಡನೇದು, ಆ ಮಿನಿಸ್ಟ್ರಿಗೆ ಇನ್ಮೇಲೆ ಮಿನಿಸ್ಟರ್ ಬಗ್ಗೆ ಯಾರು ಕಂಪ್ಲೇಂಟ್ ಕೊಟ್ರೆ ಇವ್ ಯಾವ್ದೋ ಸಂವಿಧಾನ ಚೇಂಜ್ ಮಾಡ್ಬೇಕು, ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು ಅಂತಾರೆ. ಫಸ್ಟು ದಯವಿಟ್ಟು ಜಡ್ಜ್ಗಳಿಸ್ಕೆ, ಕರ್ನಾಟಕ ಜಡ್ಜ್ಗಳಿಸ್ಕೆ ಆಗಲಿ, ಇಡೀ ಇಂಡಿಯನ್ ಹೈಕೋರ್ಟ್ ಜಡ್ಜ್ಗಳಿಸ್ಕೆ ಆಗಲಿ, ಮೊದಲು ಈ ಎಮ್ ಎಲ್ ಎ ಎಂ ಪಿಗಳ ಕಡೆಯಿಂದ ತುಂಬಾ ಅನ್ಯಾಯಗಳು ಮೋಸಗಳು ನಡೀತಾವೆ. ಈ ಮೊದಲು ಇದನ್ನ ದಯವಿಟ್ಟು ಆ ಆದಷ್ಟು ಬೇಗ ಇವ್ರಿಗೆ ಒಂದು ಸಪ್ರೇಟ್ ಪೊಲೀಸು, ಇವ್ರಿಗೆ ಆದಂತ ಒಂದು ಸಪ್ರೇಟ್ ಡಿಪಾರ್ಟ್ಮೆಂಟು ಇಡೀ ಇಂಡಿಯಾದಲ್ಲಿ ಬರಬೇಕು ಅಂತ ನಾನು ಆಗ್ರಹಿಸ್ತೀನಿ. ಯಾಕೆ ಅಂತ ಅಂದ್ರೆ ಇವತ್ತು ಕಾನೂನು ಹೆಂಗಿದೆ ಅಂದ್ರೆ ದೊಡ್ಡವರು ತಪ್ಪಿಸ್ಕೊಂಡು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ಅದೇ ಬಡವನ್ನ ಒಡೆದು ಒಳಿಕ್ ಆಗ್ತಿರಲ್ಲ. ಇದು ಯಾವ ನ್ಯಾಯನ್ರಿ ಇದು?
ಇದು ಯಾವ ನ್ಯಾಯ? ಇದು ಯಾವ ಅನ್ಯಾಯ? ಇವತ್ತಿಂದ ನಾನು ಸುಪ್ರೀಂ ಕೋರ್ಟ್ಗೆ ಆಗಲಿ, ದೊಡ್ಡ ದೊಡ್ಡ ಜನಕ್ಕೆ ಆಗಲಿ, ಗವರ್ನರ್ಗೆ ಆಗಲಿ ನಾನು ಬೇಡ್ಕೊಳ್ಳೋದು ಇಷ್ಟೇನೆ. ಕಾಂಗ್ರೆಸ್, ಬಿಜೆಪಿ ಪ್ರತಿಯೊಂದು ಇರ್ಬೋದು, ನಾನು ಹೇಳೋದು ಇಷ್ಟೇನೆ. ಇನ್ಮೇಲೆ ಎಂ ಪಿ ಎಮ್ ಎಲ್ ಎಗಳಿಗೆ ಸಪ್ರೇಟ್ ಪೊಲೀಸ್ ಆಗ್ಬೇಕು. ಸಪ್ರೇಟ್ ಎ ಎಸ್ ಐ ಟಿ, ಆಮೇಲೆ ಸಿ ಬಿ ಐ ಇವೆಲ್ಲ ಬೇಡ. ಫಸ್ಟ್ ಈ ಏನು ಇವ್ರು ಇದಾರೋ ಇವ್ರು ಫಸ್ಟ್ ಬೇರೆ ಕಡೆ ಇದಾಗಬೇಕು. ಇದು ರಾಷ್ಟ್ರಪತಿಗಳಿಂದ ತನಿಖೆ ಆಗಬೇಕು. ಒಂದು ಸಣ್ಣ ಕಾನೂನು ಬಂದ್ರು ಯಾವುದೇ ಪ- ಯಾಕೆಂದ್ರೆ ನಾನು ಯಾಕೆ ಮಾತು ಕೇಳ್ತೀನಿ ಅಂದ್ರೆ, ದೇಶ ನಡೆಸೋ ತಂದೆಗಳು ಯಾರುಗಳು? ಇವರು ಪ್ರಧಾನಿಗಳು, ಎಂ ಎಲ್ ಎಗಳು, ಎಂ ಪಿಗಳು, ಇವರು ದೇಶದ ಮಕ್ಕಳು ಇವರು. ನಾವೆಲ್ಲ ಅವರು ಅವ್ರು ಸೇರಿರೋ ಮಕ್ಕಳುಗಳು. ಇವರೇ ತಪ್ಪು ಮಾಡಿದ್ರೆ ಈ ಒಳಿಕ್ ಹಾಕತ್ತಾರೆ ಅಂದ್ರೆ, ಬಡವ್ರಿಗೊಂದ್ ನ್ಯಾಯ, ಶ್ರೀಮಂತರಿಗೊಂದ್ ನ್ಯಾಯ ಅಂದ್ರೆ ಇವ್ರಿಗೆ ಸಪ್ರೇಟ್ ಪೊಲೀಸ್ ಡಿಪಾರ್ಟ್ಮೆಂಟ್ ಬೇಕೇ ಬೇಕು. ದಯವಿಟ್ಟು ನಾನು ಆಗ್ರಹಿಸ್ತೀನಿ, ಜನಗಳು ದಯವಿಟ್ಟು ಗುಗ್ಗುಗಳಾಗ್ಬೇಡಿ. ನಾನು ಓಪನ್ ಆಗಿ ಹೇಳ್ತಾ ಇದೀನಿ, ಇವ್ರನ್ನ ಗ್ಯಾರಂಟಿ ನಾವು ಸಪ್ರೇಟ್ ಪೊಲೀಸ್ ಬೇಕು, ಸಪ್ರೇಟ್ ಸೆಲ್ ಬೇಕು ಇವ್ರಿಗೆ. ಒಂದು ಸಣ್ಣ ಕಂಪ್ಲೇಂಟ್ ಒಬ್ಬ ಹುಡುಗ ತಗೊಂಡೋಗ್ ಕೊಟ್ರೆ, ಈ ಉದಾಹರಣೆಗೆ ನಾನೇ ಹೇಳ್ತೀನಿ ನಿಮ್ಗೆ, ಸಣ್ಣ ಕಂಪ್ಲೇಂಟ್ ಕೊಡ್ತೀವಿ ಅನ್ಕೊಳ್ಳಿ, ಪೊಲೀಸನ್ ಇಮಿಡಿಯೇಟ್ಲಿ ನಮ್ಮ ಮನೆ ತಗ ಬರ್ತಾನೆ. ಅದೇ M P M L A ನಾನು ತಗೊಂಡೋಗ್ ಕೊಟ್ರೆ ಅವ್ನು ಅಲ್ಲಿಂದನೇ ಪೊಲೀಸನ್ ಕುಂಡ್ರಸ್ಕೊಂಡೆ, "ಏಯ್, ಆಚೆ ಹೋಗಯ್ಯ ನೀನು, ಆಮೇಲೆ ಹೇಳ್ತೀನಿ, ಆಚೆ ಹೋಗಯ್ಯ" ಅಂತಾನೆ. ಇದು ಯಾವ ದೇಶದ ಕಾನೂನು ಇದು?
ಒಟ್ನಲ್ಲಿ ವ್ಯವಸ್ಥೆ ಸರಿ ಇಲ್ಲ ಅಂತ, ಸಾಮಾಜಿಕ ವ್ಯವಸ್ಥೆ ಸರಿ ಇಲ್ಲ.
ವ್ಯವಸ್ಥೆ ಸರಿ ಇಲ್ಲ. ಇವತ್ತಿನ ಕಾಲದಲ್ಲಿ ಬಡವರಿಗೊಂದ್ ನ್ಯಾಯ, ಶ್ರೀಮಂತರಿಗೊಂದ್ ನ್ಯಾಯ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ.
ಇಷ್ಟ ದಿನ ಆದ್ರೂ ಏನು ಕ್ರಮ ಕೈಗೊಂಡಿಲ್ಲ ಸರ್ಕಾರ.
ಏನು ಈ ಸರ್, ಇದೆಲ್ಲ ನಾಟಕದ ಬದುಕು. ಈ ಒಂದ್ ಸ್ವಲ್ಪ ಚುನಾವಣೆ ಎಲ್ಲ ಆದ್ಮೇಲೆ ಎಲ್ಲ ನುಣ್ಣು ಹೊಂಟಾಯ್ತದೆ. ಫಸ್ಟ್ ಈ ದೇಶದಲ್ಲಿ ಆಗ್ಬೇಕಾರದು ಎರಡೇನೆ. ಒಂದು ಮಾಧ್ಯಮ, ಮಾಧ್ಯಮ ದೇವರಾಗ್ಬೇಕು. ಮಾಧ್ಯಮಕ್ಕೂ ಒಂದು ಒಂದು ಪ್ಲಾನ್ ಹೇಳ್ತೀನಿ. ಒಂದೊಂದು ಏರಿಯಾದಲ್ಲಿ ದಯವಿಟ್ಟು ನಾವೇ ಎರಡೆರಡು ರೂಪಾಯಿ ಹಾಕ್ತೀವಿ ಒಂದು ಬಾಕ್ಸ್ ಇಕ್ಕಿ. ನಿಮ್ ಕೈ ಮುಗಿತೀನಿ, ಈ ದೇಶದ ತಂದೆಗಳು ನೀವು, ಕೈ ಮುಗಿತೀನಿ, ಒಂದೊಂದು ಒಂದೊಂದು ರೂಪಾಯಿ ಹಾಕ್ತೀವಿ. ನೀವು ದುಡ್ಡುಗಾಸೆ ಪಡಬೇಡಿ. ಇಂಥವ್ರನ್ನೆಲ್ಲ ಹಿಡಿದು ಒಳಿಕ್ ಹಾಕಕ್ ನೀವೇ ಸರಿ, ಬೇರೆಯವ್ರ ಕೈಲಿ ಆಗಲ್ಲ. ಈ ಸರಿ ಆದ್ರೆ ನಮ್ಮ ದೇಶ ಚೆನ್ನಾಗಿರುತ್ತೆ, ಇಲ್ಲ ನಮ್ಮ ದೇಶ ಹಾಳಾಗುತ್ತೆ. ನಾವೇ ನಿಮ್ಗೆ ದುಡ್ಡು ಕೊಡ್ತೀವ್ರಿ. ಎಲ್ಲ ಏರಿಯಾಗಳಲ್ಲೂ ಒಂದೊಂದು ಬಾಕ್ಸ್ ಇಕ್ರಿ. ಮಾಧ್ಯಮಕ್ಕೆ ಅಂತಾನೆ ದುಡ್ಡು ಹಾಕ್ತೀವಿ ನಾವು, ನೀವೆಲ್ಲ ಹಂಚ್ಕೊಳ್ಳಿ. ಇದಕ್ಕೆ ನಾವು ರೆಡಿ ಇದ್ದೀವಿ. ಈ ಸುಮಾರು ಟ್ಯಾಕ್ಸ್ಗಳು ಕಟ್ತೀವಿ, ನಿಮ್ಗೆ ಯಾಕ್ರಿ ಕಟ್ಟಬಾರ್ದು? ನೀವು ಈ ಸಪ್ರೇಟ್ ಆಗಿ ಬರ್ರಿ, ನೀವು ಸಪ್ರೇಟ್ ಆಗಿ ಬನ್ನಿ ಮಾಧ್ಯಮಗಳು, ಕೈ ಮುಗಿತೀನಿ. ಅವಾಗ ಈ ದೇಶದಲ್ಲಿ ಇರೋರ್ನೆಲ್ಲ ಶಿಕ್ಷಿಸಕ್ ನೀವೇ ಸರಿ. ನೀವೇ ಈಗ ಅವ್ರ ಜೊತೆ ಸೇರ್ಕೊಂಡ್ರೆ ದೇವ್ರನ್ನೇ ಇದು ಮಾಡಕ್ಕಾಗಲ್ಲ ಸರ್.
ಮೇಡಮ್, ಎಸ್ ಐ ಟಿಗೆ ಅಂತ ಕೊಟ್ಟಿದ್ದಾರಲ್ಲ ಮೇಡಮ್, ಎಸ್ ಐ ಟಿ ಎಲ್ಲ ಇವ್ರು ಕೈಗೊಂಬೆ ಆಗಿದ್ದಾರೆ ಮೇಡಮ್. ಇವ್ರು ಸಿ ಬಿ ಐ ಕೊಡಬೇಕು. ಇಲ್ಲ ಮೊನ್ನೆ ಕುಮಾರಸ್ವಾಮಿ ಅವರು ಹೇಳಿದ್ರು ನ್ಯಾಯಾಂಗ ತನಿಖೆ ಅಲ್ಲಿ ಅಂತ. ನ್ಯಾಯ ಜಡ್ಜ್ ಮುಂದೆ ನ್ಯಾಯಾಂಗ ತನಿಖೆ ಅಲ್ಲಿ ಬಿಡಿ. ಅದು ಬಿಟ್ಬಿಟ್ಟು ಇವರು ಎಸ್ ಐ ಟಿ ಕೊಟ್ಟಿದ್ದಾರೆ. ಇವರು ಅವ್ರ ಕೈ ಕೈಗೊಂಬೆ ಅವ್ರು ಏನ್ ಹೇಳ್ತಾರೆ ಆ ಥರ ಇದು ಮಾಡ್ತಾ ಇದ್ದಾರೆ. ಅದು ಬಿಟ್ಟು ಬೇಡ ಬಿಡಿ, ಸಿ ಸಿ ಬಿ ಐ ಕೊಡ್ಲಿ ಬಿಡಿ. ಸೆಂಟ್ರಲ್ ಪ್ರೈಮ್ ಇನ್ವೆಸ್ಟಿಗೇಷನ್ ಇದೆಯಲ್ಲ, ಅವ್ರು ಕೊಡ್ಲಿ ಬಿಡಿ, ಅದು ಮಾಡ್ತಿದೆ ಮೇಡಮ್. ಯಾಕಂದ್ರೆ ಇವರು ಎಸ್ ಐ ಟಿ ನಮ್ಗೆ ನಂಬಿಕೆ ಇಲ್ಲ ಮೇಡಮ್, ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ. ಈಗ ತಪ್ಪು ಮಾಡಿದ್ರೆ ಯಾರ ಯಾರೇ ಮಾಡಿದ್ರು ತಪ್ಪು ತಪ್ಪೇ, ಸರಿನಾ? ತಪ್ಪು ತಪ್ಪೇ ಆದ್ರೂ ಆದ್ರೂ ಕ್ರಮ ಯಾಕೆ ಕೈ ಕೊಡ್ತಲ್ಲ? ಮಣ್ಣು ಪೆನ್ ಡ್ರೈವ್ ಹಂಚಿದ್ರಲ್ಲ, ಅವ್ರು ಯಾಕೆ ಅವ್ರ ಮೇಲೆ ಯಾಕೆ ಕ್ರಮ ಕೈಗೊಂಡು ಕೈಗೊಂಡಿಲ್ಲ ಅವರು? ಇವ್ರು ಬಂದ್ಬಿಟ್ಟು ಅವ್ರು ಇಟ್ಕೊಂಡು ಕೂತಿದ್ರಲ್ಲ, ಅವ್ರ ಯಾಕೆ ಅವ್ರ ಮೇಲೆ ಯಾಕೆ ಕ- ಈಗ ಪೆನ್ ಡ್ರೈವ್ ಇಪ್ಪತ್ತೈದು ಸಾವಿರಕ್ಕೆ ಪೆನ್ ಡ್ರೈವ್ ಹಂಚಂದ್ರೆ ಹೇಳಿದ್ರಲ್ಲ, ಅವ್ರ ಮೇಲೆ ಯಾಕೆ ಇದು ಮಾಡಿಲ್ಲ, ಅವ್ರು ಕ್ರಮ ಕೈಗೊಂಡಿಲ್ಲ? ಅದರಿಂದ ದಯವಿಟ್ಟು ಇದು ಸಿ ಬಿ ಐ ಕೊಟ್ರೆ ನ್ಯಾಯ ನ್ಯಾಯಯುತ ತನಿಖೆ ಆಗಲಿ ಅಂತ ನನ್ನ ಆದೇಶ.